ಸಿನಿ ವರ್ಕರ್ಸ್ ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯ ವಿಶೇಷವಾಗಿ ನೈನ್ಟೀನ್ ತರ್ಟಿ ಒನ್ನಲ್ಲಿ ನಾನ್ ಟಾಕಿ ಮೂವಿ ಮೃಚ್ಚಿ ಮೂವಿ ಪ್ರಾರಂಭ ಆಗಿ ಅದಾದ ನಂತರ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕನೇ ಇಸ್ವಿನಲ್ಲಿ ಟಾಕಿ ಮೂವಿ ಅಂತ ಹೇಳಿ ನಾವೇನು ಹೇಳ್ತೀವಿ ಸತಿ ಸುಲೋಚನಾ ಪ್ರಾರಂಭ ಆಗಿ ನೂರು ವರ್ಷಕ್ಕಿನ್ನೂ ಸ್ವಲ್ಪ ವರ್ಷದಲ್ಲಿ ಕಾಲಿಡ್ತಾ ಇದ್ದೀವಿ ಈ ಸಿನಿ ಇಂಡಸ್ಟ್ರಿನಲ್ಲಿ ಭಾಳಷ್ಟು ಜನ ಅನ್ಆರ್ಗನೈಸ್ ವರ್ಕರ್ ಭಾಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ನಾನು ಕಳಬಾರ್ದು ಕಳೆದ ಬಾರಿ ಸಚಿವನಿದ್ದ ಸಂದರ್ಭದಲ್ಲಿ ಸೀನಿಯರ್ ಸಿನಿ ಸಿನಿ ಎಸ್ಪೆಷಲಿ ಎಕನಾಮಿಕಲಿ ವೈಬಲ್ ಇರತಕ್ಕಂಥ ಕೆಲವರು ಆರ್ಟಿಸ್ಟ್ಗಳಿದ್ದಾರೆ ಕೆಲವರು ಪಾಪ ಸೈಡ್ ಆರ್ಟಿಸ್ಟ್ಗಳಿಗೆ ಯಾವುದೇ ರೀತಿ ಇರೋದಂಥ ಅವ್ರಿಗೆ ಎಕನಾಮಿಕಲ್ ವೈಬಿಲಿಟಿ ಇರೋದಿಲ್ಲ ಅದ್ರ ಜೊತೆಗೆ ಕ್ಯಾಮರಾಮನ್ ಆಗಿರ್ಬೋದು ಸೈಡ್ ಡಾನ್ಸರ್ಸ್ ಆಗಿರ್ಬೋದು ವರ್ಕರ್ಸ್ ಆಗಿರ್ಬೋದು ಫಿಲ್ಮ್ ಇಂಡಸ್ಟ್ರಿ ಇರತಕ್ಕಂಥ ರಿಲೇಟೆಡ್ ಇರತಕ್ಕಂಥ ಏನು ಸಿನಿ ವರ್ಕರ್ಸ್ ಇದ್ದಾರೆ ಅವ್ರಿಗೆ ಭಾಳಷ್ಟು ಜನಕ್ಕೆ ಅನಾನುಕೂಲ ಇರತಕ್ಕಂಥ ವಾತಾವರಣ ಇಡೀ ಭಾರತ ದೇಶದಲ್ಲಿದೆ ಯಾಕಂತಂದರೆ ವಿ ಆರ್ ಎ ಟೂ ಪಾಯಿಂಟ್ ಟೂ ಬಿಲಿಯನ್ ಟಿಕೆಟ್ ಬೈಯರ್ಸ್ ಇಂಡಸ್ಟ್ರಿ ಇರತಕ್ಕಂಥದ್ದು ವರ್ಷದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಮೂವಿ ಇಡೀ ಪ್ರಪಂಚದಲ್ಲಿ ಹೆಚ್ಚು ಮೂವಿ ಮಾಡ್ತಕ್ಕಂಥದ್ದು ಯಾವುದೇ ದೇಶ ಇದೆ ನಮ್ಮ ಕರ್ನಾಟಕ ನಮ್ಮ ಭಾರತ ದೇಶ ಇದೆ ವಿಶೇಷವಾಗಿ ನಮ್ಮ ದೇಶದಲ್ಲಿ ಸುಮಾರು ಒಂದು ಹತ್ತು ಸಾವಿರ ಥಿಯೇಟರ್ ಇರ್ಬೋದು ಸಭಾಧ್ಯಕ್ಷರೇ ಅದರಲ್ಲಿ ಸೌತ್ ಇಂಡಿಯಾದಲ್ಲೇ ಭಾಳಷ್ಟು ಥಿಯೇಟರ್ಸ್ ಇದೆ ಎರಡು ಸಾವಿರ ಹದಿನೆಂಟನೇ ಇಸ್ವಿಯಲ್ಲಿ ಸುಮಾರು ಇನ್ನೂರು ಇಪ್ಪತ್ತು ನಾಲ್ಕು ಪಿಕ್ಚರ್ ಮಾಡಿರ್ತಕ್ಕಂಥದ್ದು ಕನ್ನಡ ಕನ್ನಡ ಇಂಡಸ್ಟ್ರಿ ಆಗಿದೆ ಹಂಗಾಗಿ ಕನ್ನಡ ಇಂಡಸ್ಟ್ರಿನ ಬೆಳಿಬೇಕು ಅದ್ರ ಜೊತೆಗೆ ಇರ್ತಕ್ಕಂಥ ಇವರೇನಿದ್ದಾರೆ ಅನ್ ಅನ್ಆರ್ಗನೈಸ್ ಇದ್ದಾರೆ ಇವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಬಿಲ್ ತಂದಿರತಕ್ಕಂಥದ್ದು ಆನ್ ಎವ್ರಿ ಟಿಕೆಟ್ ಬೈಯರಿಗೆ ವಿ ಆರ್ ಚಾರ್ಜಿಂಗ್ ಒನ್ ಪರ್ಸೆಂಟ್ ಮಿನಿಮಮ್ ಟೂ ಪರ್ಸೆಂಟ್ ಮ್ಯಾಕ್ಸಿಮಮ್ ಇದೆ ಅವರಿಗೂ ಜಾಸ್ತಿ ಆಗೋದಿಲ್ಲ ಅದ್ರ ಜೊತೆಗೆ ಸರ್ಕಾರದ ಕೂಡ ನಾವು ದುಡ್ಡು ಅವರಿಗೆ ಜೋಡಿಸಿ ಈ ದುಡ್ಡನ್ನ ಏನು ಸಂಗ್ರಹ ಆಗುತ್ತೆ ಇವರಿಗೆ ಮುಂದೆ ಬರ್ತಕ್ಕಂಥಲ್ಲಿ ಇವರಿಗೆ ವೆಲ್ಫೇರ್ ಮಾಡ್ತಕ್ಕಂಥದ್ದು ಒಂದು ಬಿಲ್ ತಂದಿದ್ದೀವಿ ಅದಕ್ಕೆ ತಮ್ಮ ಮುಂದೆ ಇದೆ ದಯವಿಟ್ಟು ಇದಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು ಒಪ್ಪಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಈ ರಾಜ್ಯದಲ್ಲಿನ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿಯನ್ನು ಕಲ್ಪಿಸುವ ಹಣಕಾಸು ಯೋಜನೆ ನಿಧಿಯನ್ನು ಸ್ಥಾಪಿಸುವುದು ಇಟ್ಸ್ ವೆಲ್ಕಮ್ ಇದು ಮಾಡಬೇಕು ಅರೆ ನಿಧಿ ಎಷ್ಟು ಅಮೌಂಟ್ ಇಡ್ತೀರಾ ಅಲ್ಲ ಒನ್ ಪರ್ಸೆಂಟ್ ಆನ್ ದಿ ಟಿಕೆಟ್ ನಿಮ್ದೇನೋ ಒಂದು ಐಡಿಯಾ ಇದೆಯಾ ಇಷ್ಟೊಂದು ಕಾರ್ಪಸ್ ಫಂಡ್ ಅಂತ ಇದೆ ಯಾವ ರೀತಿ ವೆಲ್ಫೇರ್ ಕೊಡ್ತೀರಾ ನೀವು ಅವ್ರಿಗೆ ಆರೋಗ್ಯಕ್ಕೆ ತೊಂದರೆ ಕೊಟ್ಟಾಗ ಬಂದಾಗ ಮಾಡ್ತಿರೋ ಅಥವಾ ಅಕಸ್ಮಾತ್ ಏನಾದ್ರು ಜೀವನಕ್ಕೆ ತೊಂದರೆ ಆದಾಗ ಮಾಡ್ತಿರೋ ಇದು ಒಂದು ಭಾಗ ಎರಡನೇದು ಇದಾಗಲೇ ಇವಾಗಲೇ ಇದು ಮಾಡಬೇಕಾಗಿತ್ತು ಬಹಳಷ್ಟು ಜನ ಹೊರಗಡೆಯಿಂದ ಗ್ಲಾಮರಸ್ ಕಾಣ್ತಾ ಅದು ಆ ಒಳಗಡೆ ಇರೋರು ಕಷ್ಟ ನಮ್ಗೆ ಗೊತ್ತಿದೆ ಅದೇನೇನು ಆಗ್ತಾ ಇದ್ದಾರೆ ಅಂತ ಸೊ ಇದನ್ನ ನಾನು ಸ್ವಾಗತ ಮಾಡ್ತಾ ಇದಕ್ಕೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಬೇಕು ಎರಡನೇದು ಇದೇ ಸಂದರ್ಭದಲ್ಲಿ ಈ ಸ್ವಿಗ್ಗಿ ಝೊಮ್ಯಾಟೊ ಈ ವರ್ಕರ್ಸ್ ಅನ್ನೇ ಇದ್ದಾರೆ ಜಿಗ್ ವರ್ಕರ್ಸ್ ಅಂತ ನಾವೇನಂತೀವಿ ಹಾಂ ಅವ್ರ ಬಗ್ಗೆ ಅವ್ರಿಗೂ ಕೂಡ ಒಂದು ಸೇವಾ ಭದ್ರತೆ ತರಬೇಕು ಯಾಕಂದರೆ ಅವ್ರ ಪರಿಸ್ಥಿತಿ ಭಾಳ ಕಷ್ಟ ಇದೆ ಆ ಮಳೆಯಲ್ಲಿ ಆ ಟ್ರಾಫಿಕ್ಕಲ್ಲಿ ಜೀವ ಭಯ ಕಳ್ಕೊಂಡು ಅದು ಇಷ್ಟು ನಿಮಿಷದವರು ಬರದೇ ಇದ್ರೆ ಅದು ರಿಜೆಕ್ಟ್ ಮಾಡ್ತಾರೆ ಅಂತ ಅನ್ಸ್ಕೊಂಡು ಆ ರೀತಿ ಅವರು ಕೆಲಸ ಮಾಡ್ತಾ ಇದ್ದಾರೆ ತುಂಬ ಓದೋರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಸೇವಾ ಭದ್ರತೆ ತರ್ತೀವಿ ಒಂದು ಬಿಲ್ ತರ್ತೀವಿ ಅಂತ ನಾನು ಮಾಧ್ಯಮದಲ್ಲಿ ಓದಿದ್ದೆ ಆ ಬಿಲ್ ಸ್ಟೇಟಸ್ಸು ಏನಿದೆ ಅವ್ರಿಗೂ ಕೂಡ ಏನೋ ಸೇವಾ ಭದ್ರತೆ ಕೊಡೋದು ಒಂದು ಪ್ರಯತ್ನ ನಡೀತಾ ಇದೆ ಅಂತ ಮತ್ತೆ ಈ ನಿಧಿ ಬಗ್ಗೆ ಸ್ವಲ್ಪ ಕೊಡಿ ಮುಗಿಸ್ಬಿಟ್ಟು ಈಗ ನೀವು ಟಿಕೆಟ್ ಮೇಲೆ ಒಂದರಿಂದ ಎರಡು ಪರ್ಸೆಂಟ್ ಅಂತ ಹೇಳಿದ್ರಿ ಅದಕ್ಕೆ ಸರ್ಕಾರದ್ದು ಜೋಡಿಸ್ತೀವಿ ಅಂದ್ರೆ ಸರ್ಕಾರದ ಎಷ್ಟು ಜೋಡಿಸ್ತೀರಿ ಎಷ್ಟು ಪರ್ಸೆಂಟ್ ಅಂತ ಹೇಳಿ ಹೇಳಿ ಕ್ಲಾರಿಟಿ ಇಲ್ಲ ಮತ್ತೆ ಸುರೇಶ್ ಕುಮಾರ್ ಅವ್ರಿಗೆ ಕೇಳಿದ್ರು ನಾನು ಅದನ್ನ ಮತ್ತೆ ಚರ್ವಿ ಚರಾವಣೆ ಮಾಡ್ಲಿಕ್ಕೆ ಹೋಗಲ್ಲ ಯಾವ ರೀತಿ ಅವ್ರಿಗೆ ಕೊಡ್ತೀರಿ ಅಂತ ಖಂಡಿತವಾಗಿಯೂ ಇದು ಸ್ವಾಗತಾರ್ಹವಾದಂಥ ಬಿಲ್ಲು ನಮ್ಮ ಸರ್ಕಾರ ಇದ್ದಾಗಲೂ ಕೂಡ ಇದು ಚರ್ಚೆ ಆಗಿತ್ತು ಇದು ನೀವು ತಂದಿದ್ದೀರಿ ನಾವು ಒಪ್ಪಿಗೆ ಕೊಡಬೇಕಾಗತ್ತೆ ಬಡವರು ಆ ಕಾರ್ಯಕರ್ತರು ಮಾಡುವಂಥ ಕೆಲಸ ಇವೆಲ್ಲವೂ ಕೂಡ ನಮಗೆ ಅರಿವಿದೆ ಖಂಡಿತವಾಗೂ ಒಳ್ಳೇದಾಗಲಿ ಒಳ್ಳೆ ರೀತಿಯಿಂದ ಅವ್ರಿಗೆ ಅಧ್ಯಕ್ಷರೇ ಕಲ್ಯಾಣ ಸೇರಲಿಲ್ಲ ಅಧ್ಯಕ್ಷ ಕೂಡ ನೀವು ಮಂಡನೆ ಮಾಡಿದಾಗ ನಮಗೆ ಸಿಕ್ಕದೇ ಇಲ್ಲ ನಾವು ಕರೆಸಿದ್ರೆ ಮಾತ್ರ ಬಿಲ್ ನಮ್ದು ತಗೊಂಡ್ ಮನೆ ಕೊಡ್ತಾರೆ ನಾವು ಹೇಗೆ ನೋಡೋದು ಏನು ಮಾಡ್ತೀರಾ ಅಧ್ಯಕ್ಷರೇ ಅಧ್ಯಕ್ಷರೇ ಕೊಡಲ್ಲ ಪಕ್ಷದವರಿಗೆ ಫಸ್ಟ್ ಕೊಡ್ತಾ ಅದು ಒಳ್ಳೇದು ಬಟ್ ನಮಗೂ ಕೂಡ ಕೊಡಬೇಕಲ್ಲ ನಮಗೆ ಏನು ಗೊತ್ತು ಅಧ್ಯಕ್ಷರೇ ಅಧ್ಯಕ್ಷರೇ ಅಲ್ಲ ಉತ್ತರನು ಉತ್ತರನೂ ಕೊಡಲ್ಲ ಬಿಲ್ಲು ಕೊಡಲ್ಲ ನಮ್ಗೆ ಹೆಂಗೆ ತಿಳ್ಕೋಬೇಕು ಏನು ಬಿಲ್ ಹಾಕ್ತಿದ್ರೆ ಅಧ್ಯಕ್ಷರೇ ಆಯ್ತು ಒಂದು ನಿಮಿಷ ಅಧ್ಯಕ್ಷರೇ ನಿಮ್ಮ ಎಜೆಂಡ ನಿನ್ನೆ ರಾತ್ರಿ ನೋಡಿದೀರಾ ಅಧ್ಯಕ್ಷ್ದು ನಿಮಗೆ ಕವರ್ ಬರ್ತದೆ ಗೊತ್ತಾಯ್ತಾ ಎಜೆಂಡಾ ಹಾ ಅದು ಫಸ್ಟ್ ನೋಡಿ ಮತ್ತೆ ಇಲ್ಲಿ ಬಂದಿದೆಲ್ಲ ಹೇಳಿ ಕೊಡೋದೇ ಇಲ್ಲ ಅದ ಅಲ್ಲಿ ಹೇಳಿ ಮಾನ್ಯ ಅಧ್ಯಕ್ಷ ಈ ಬಿಲ್ ಈ ಬಿಲ್ ನಾವು ಕೂಡ ಸ್ವಾಗತ ಮಾಡ್ತೇವೆ ಆದ್ರೆ ಒಂದು ಕ್ಲಾರಿಫಿಕೇಶನ್ ಕೇವಲ ಸಿನಿ ಯುವ ರೆಸ್ಟೋ ಟೆಕ್ನಿಷಿಯನ್ಸ್ ಅಷ್ಟೇನೋ ಅಥವಾ ಬೇರೆ ಬೇರೆ ಕಲಾವಿದರು ಅದರ್ಲ ಎಲ್ಲ ಕಲ ಅಂದ್ರೆ ಸಂಗೀತಕಾರ ಇರ್ತಾರೆ ನಾಟಕಕಾರ ಇರ್ತಾರೆ ಚಿತ್ರಗಾರ ಇರ್ತಾರ ಇವ್ರನ್ನೂ ಎಲ್ಲರೂ ಕವರ್ ಮಾಡ್ತಿರೋ ಅಥವಾ ಕೇವಲ ಫಿಲ್ಮ್ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿ ಸನ್ಮಾನ್ಯ ಅಧ್ಯಕ್ಷೆ ಈ ಬಿಲ್ನ ನಾವು ಕೂಡ ಸ್ವಾಗತ ಮಾಡ್ತಾ ಇದೊಂದು ಬಿಲ್ ಬಿಲ್ನ ತಂದಿದ್ದಾರೆ ಇದನ್ನ ನಾವೆಲ್ಲರೂ ಕೂಡ ಗೌರವಿಸ್ತಾ ಜೊತೆಗೆ ಇಲ್ಲಿ ಕಲಾವಿದರು ಅಂದ್ರೆ ಬರೀ ಅವರೆಲ್ಲ ಅದರಲ್ಲಿ ನಾನಾ ರೀತಿ ಕಲಾವಿದ್ರು ಇದ್ದಾರೆ ಅದರಲ್ಲಿ ಲೈಟ್ ಮ್ಯಾನ್ ಇಂದ ಹಿಡಿದು ಐನೂರು ರೂಪಾಯಿಗೆ ಸಾವಿರ ರೂಪಾಯಿಗೆಲ್ಲ ಕೂಲಿಗೆ ಎಲ್ಲಿಂದ ಬಂದು ಇಲ್ಲಿ ಒಡಿಸ್ಕೊಂಡು ಬರೀ ಸ್ಟಂಟ್ ಮಾಸ್ಟರ್ಗಳ ಕಡೆಯಿಂದ ಎಲ್ಲ ಕೂಡ ಇದ್ದಾರೆ ದಯಮಾಡಿ ಅವರೆಲ್ಲರಿಗೂ ಕೂಡ ಕಲಾವಿದರು ಅಂದರೆ ಹೇಳೋರಿಂದ ಹಿಡಿದು ಡ್ಯಾನ್ಸರ್ಸ್ ಎಲ್ಲ ಕೂಡ ನಮ್ಮ ಸಚಿವರಿಗೆ ತುಂಬ ಚೆನ್ನಾಗಿ ಗೊತ್ತು ಆ ಕ ಇದ್ರ ಬಗ್ಗೆ ಹಾಗಾಗಿ ಅವರೆಲ್ಲರಿಗೂ ಇದು ಬಿಲ್ ಇರ್ತಕ್ಕಂಥದ್ದು ಗೌರವ ಅವರ ನಮಗೂ ಅವ್ರಿಗೂ ಗೊತ್ತು ಕಲಾವಿದ್ರೂ ಕೂಡ ಬೆಂಬಲಿಸಿ ಈ ಬಿಲ್ನ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮತ್ತೆ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರ ಮಕ್ಕಳು ಅವ್ರ ಶೋಚನೀಯ ಪರಿಸ್ಥಿತಿ ಒಂದೇ ಒಂದು ಉದಾಹರಣೆ ನಾನು ಕೊಡ್ತೀನಿ ಅಧ್ಯಕ್ಷರೇ ಒಂದು ಸಲ ಎಂ ಪಿ ಶಂಕರ್ ಅವರು ಒಂದು ನಾನು ಸಿ ಯಶವತ್ ಅವ್ರನ್ನ ಇವ್ರನ್ನೆಲ್ಲರನ್ನು ಕೂಡ ಕನ್ನಡವೇ ಸತ್ಯ ಅಂತ ಒಂದು ಕಾರ್ಯಕ್ರಮ ಮಾಡಿ ನಮ್ಮೂರಿಗೆ ಕರೆಸ್ದೆ ಸಿ ಯಶವತ್ ಇವ್ರಿಗೆ ಎಂ ಪಿ ಶಂಕರ್ ಅವ್ರಿಗೆ ಫೋನ್ ಮಾಡಿದೆ ಆ ಕಾಲದಲ್ಲಿ ಫೋ ಈಗ ಹದಿನೈದು ವರ್ಷದಿಂದೆ ಚಲರಾಯ ಅವರು ಎಲ್ಲರೂ ಕೂಡ ಬಂದಿದ್ರು ಆ ಕಾರ್ಯಕ್ರಮಕ್ಕೆ ಕರೆದಾಗ ಬಾಬು ನೀನೇನಾದ್ರೂ ನನಗೆ ಡಯಾಲಿಸಿಸ್ಗೆ ದುಡ್ಡು ಕೊಟ್ಟರೆ ನಾನು ಬರ್ತೀನಿ ಅಂತ ಹೇಳಿದರು ಎಂ ಪಿ ಶಂಕರ್ ಅವರು ಅವತ್ ನಾನು ಸಿ ಯಶ್ವತ್ ಅವರು ಎಲ್ಲರೂ ಕೂಡ ಅವ್ರಿಗೆ ನಾನೊಂದು ಐವತ್ತು ಸಾವಿರ ಅವರೊಂದು ನಾನು ಕೊಟ್ಟಿದ್ರಲ್ಲೇ ಇಪ್ಪತ್ತು ಸಾವಿರ ಹಿಂಗೆಲ್ಲ ಕೊಟ್ವಿ ಅಂತ ಮಹಾ ಅವಾಗ ಮಕ್ಕಳದು ಪ್ರಾಣಿಗಳ ಪಿಚ್ಚರ್ ತೆಗಿತಾ ಇದ್ದಂಥ ಎಂ ಪಿ ಶಂಕರ್ ಅವ್ರಿಗೆ ಇಂಥ ಗತಿ ಬಂತು ಅಂದರೆ ಈಗ ಪುಟ್ಟ ಕಲಾವಿದರಿಗೆ ಯಾವ ಥರ ಶೋಚನೀಯ ಪರಿಸ್ಥಿತಿ ಇದೆ ಅನ್ನೋದು ಹೊರಗಡೆ ಗೊತ್ತಾಗ್ತಲ್ಲ ನಮಗೆ ಅವ್ರಿಗೆ ಬಣ್ಣ ಸರ ದಯಮಾಡಿ ನಮ್ಮ ಬೆಲ್ಲು ಇದ್ರಲ್ಲಿ ಎಲ್ಲದು ಕೂಡ ಒಳಗೊಂಡಂತೆ ಎಲ್ಲ ಕಲಾವಿದರಿಗೆ ಅವರ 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 ವಿದ್ಯಾಭ್ಯಾಸಕ್ಕೆ ತುಳುನಾಟಕದಲ್ಲಿ ಬಿಲ್ ಬರ್ಲಿ ಅಂತ ನಾವೆಲ್ಲರೂ ನಾಟಕ ಕೊಂಕಣಿ ನಾಟಕ

ಅಧ್ಯಕ್ಷ ಅಧ್ಯಕ್ಷ ನಮ್ ಕಡೆ ಸೀರಿಯಾ ಚಿತ್ರಕಲಾ ಜಾನದ ಅಲ್ಲ ಅವರು ಕಲಾವಿದ್ರೆ ಈ ಜನಪದ ಗೀತೆ ಆಡೋರ್ನೂ ಕೂಡ ಸೇರಿಸ್ಕೊಳ್ಳಿ ಸಂತೋಷ್ ಲಾಡ್ ಅವ್ರಿಗೆ ಜಯವಾಗ್ಲಿ ನೋಡ್ರಿ ಅಧ್ಯಕ್ಷರ ಯಕ್ಷಗಾನ ಸಭಾಧ್ಯಕ್ಷರ ಯಕ್ಷಗಾನದವರು ಕೂಡ ಇದಕ್ಕೆ ಸೇರ್ಬೇಕು ಸಭಾಧ್ಯಕ್ಷರೇ ಮನೆ ಅಧ್ಯಕ್ಷರೇ ಒಂದ್ ನಿಮಿಷ ಬಿಡ್ರಿ ನೀವೇ ಮಾತಾಡಿದ್ರಿ ಆ ಕಡೆ ಎಲ್ಲಾರು ಸೇರ್ಬೇಡಿ ಕೋಂದ್ ರೆಡ್ಡಿ ಮಾತ್ರ ಬಿಡಬೇಡಿ ದಯವಿಟ್ಟು ಮಾನ್ಯ ಅಧ್ಯಕ್ಷರೇ ಅತ್ಯಂತ ಐತಿಹಿಕಾಸವಾದ ಬಿಲ್ ಅನ್ನು ಇವತ್ತು ನಮ್ಮ ಸಚಿವರು ತಂದಿದ್ದಾರೆ ನಾವು ಸ್ವಾಗತ ಮಾಡ್ತೀವಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ರಂಗಭೂಮಿ ಕಲಾವಿದರು ಮತ್ತು ಜಾನಪದ ಸಾಹಿತಿಗಳು ಸಾಹಿತಿಗಳಿದ್ದಾರೆ ರಂಗಭೂಮಿ ಕಲಾವಿದರಿದ್ದಾರೆ ಗೀಗಿ ಪದ ಹಾಡ್ತಾರೆ ಬಹಳಷ್ಟು ಕಲಾವಿದರು ಆ ಕಲಾವಿದರಿಗೆ ಎಲ್ಲರಿಗೂ ಅನುಕೂಲ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀವಿ ಈಗ ಮಾನ್ಯ ಸಚಿವನೇ ಬಹಳ ಒಳ್ಳೆ ಬಿಲ್ ಅನ್ನು ತಂದಿದ್ದಾರೆ ಇದನ್ನು ನಾವು ಸ್ವಾಗತ ಮಾಡ್ತೇವೆ ನಮ್ಮ ನಾಯಕರುಗಳು ಕೂಡ ಹೇಳಿದ್ದಾರೆ ಆದರೆ ಇದರೊಳಗಡೆ ಬ್ಯಾಕ್ ಸಿನಿಮಾದಲ್ಲಿ ಯಾರು ಕಾರ್ಮಿಕರಿದ್ದಾರೆ ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಬಿಲ್ ಅಂತ ನಾನು ಭಾವಿಸಿದ್ದೇನೆ ಸರಿನಾ ನಾ ಹಾಗಾದ್ರೆ ನಮ್ಮದೊಂದು ನಾಟಕತೆ ಅದರದೇ ಆದಂಥ ರಂಗಭೂಮಿ ಇದೆ ಅಲ್ಲಿ ಬ್ಯಾಕ್ ಸ್ಟೇಜ್ ವರ್ಕರ್ಸ್ ಇದ್ದಾರಲ್ಲ ಅವರು ಪಾಡು ಯಾರು ಕೇಳಿದಾರಂಥ ಸ್ಥಿತಿಲಿ ಇದೆ ಇವತ್ತು ಒಂದು ನಾಟಕ ಇವತ್ತು ಪ್ರೊಜೆಕ್ಷನ್ ಪ್ರೊಡಕ್ಟ್ ಪ್ರೊಡಕ್ಷನ್ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಅವರು ರಂಗಭೂಮಿ ಕಲಾವಿದರು ಅವರು ಅವ್ರದೇ ಆದಂತ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಕಲೆಗೆ ಹೆಚ್ಚು ಶಕ್ತಿಯನ್ನು ಕೊಡ್ತಾ ಇರುವಂತವ್ರು ಸೊ ಹಾಗಾಗಿ ಆ ಒಂದು ರಂಗಭೂಮಿನ ಕೂಡ ವಿಶೇಷವಾದಂಥ ರೀತಿಯಲ್ಲಿ ಪರಿಗಣನೆ ತಗೊಂಡು ಇದೊಳಗಡೆ ಅಮೆಂಡ್ಮೆಂಟ್ ಮಾಡ್ಕೊಳ್ಳೋಂಥ ಅವಕಾಶ ಇದ್ರೆ ಮಾಡಿಕೊಂಡು ಆ ಕ್ಷೇತ್ರಕ್ಕೂ ಶಕ್ತಿ ಕೊಡುವಂಥ ಕೆಲಸ ಮಾಡಿದ್ದೆ ಆದರೆ ಈ ಬಿಲ್ ಇನ್ನೊಂದಿಟ್ಟು ಬಹಳ ವ್ಯವಸ್ಥಿತವಾಗಿ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಈ ದಯವಿಟ್ಟು ಇದನ್ನು ಮಾಡಬೇಕು ಅಂತ ವಿನಂತಿರೇ ಅಧ್ಯಕ್ಷ ಈ ಬಿಲ್ ಬಿಲ್ ಜೊತೆಗೆ ಶ್ರೀಮತಿ ಸಚಿವರಾಗಿದ್ದಂಥ ಉಮಾಶ್ರೀ ಅವ್ರನ್ನು ಕೂಡ ನೀವು ಒಳಗೊಂಡಂತೆ ಅವ್ರ ಹತ್ರ ಸಲಹೆ ತಗೊಂಡ್ರೆ ಸೂಕ್ತ ಅಂತ ಹೇಳಿ ಸಭಾಧ್ಯಕ್ಷರೇ ಈ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಸಚಿವರೇ ರಸಮಂಜರಿ ಕಾರ್ಯಕ್ರಮ ಏನ್ ಏರ್ಪಡಿಸ್ತಾರೆ ಅವ್ರು ಬಹಳಷ್ಟು ಆಗಿದೆ ಪಂಚಾಕ್ಷರಿ ಗವಾಯಿಗಳು ಅವರು ಬಹಳಷ್ಟು ಕಲಾವಿದರನ್ನ ಹುಟ್ಟು ಹಾಕಿದಂಥವ್ರು ಯಾರು ನಿರ್ಗತಿಕರು ಇರ್ತಾರೆ ಅಂದ್ರೆ ಇರ್ತಾರೆ ಅವ್ರ ಮುಖಾಂತರ ನಾಟಕಗಳನ್ನು ಆಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಇದು ಬಹಳ ವರ್ಷದಿಂದ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸಚಿವರಿಗೆ ಒತ್ತಾಯ ಮಾಡ್ತೀನಿ ಅಂತ ನಾಟಕ ರಂಗಭೂಮಿಯಲ್ಲಿ ಇರ್ತಕ್ಕಂತ ಕಲಾವಿದರನ್ನು ಇದರಲ್ಲಿ ಸೇರಿಸ್ಬೇಕಂತೇಳಿ ನಾನು ಸಂಗೀತ ಸಂಗೀತ ಕಲಾವಿದರು ಯಕ್ಷಗಾನದವರನ್ನ ಕೂಡ ಸೇರಿಸಬೇಕು ಅಳವಡಿಸಬೇಕಂತ ಹೇಳಿ ರಸಮಂಜರಿ ಕಾರ್ಯಕ್ರಮ ನಡೆಸ್ತಾರಲ್ಲ ಬಿಜೆಪಿ ಸಭಾಧ್ಯಕ್ಷರೇ ಏನು ಸಚಿವರು ಇದ್ರ ವ್ಯಾಪ್ತಿಗೆ ತರಬೇಕು ಅಂತೇಳಿ ಮನವಿನ ಮಾಡ್ತಾ ಇದ್ದೀನಿ ಯಾಕೆ ಅಲ್ಲೂ ಕೂಡ ತುಂಬಾ ಕಷ್ಟ ಇರತಕ್ಕ ಸೋಷಿಯಲ್ ಮೀಡಿಯಾ ಇಲ್ಲ ಈ ನಿಟ್ಟಿನಲ್ಲಿ ಮನವಿ ಮಾಡ್ತಾ ಇದೀವಿ ಒಂದು ಬಿಲ್ ಅನ್ನು ತಂದಿದ್ದಾರೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸನ್ಮಾನ್ಯ ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂತ ತುಳು ಚಲನಚಿತ್ರ ಕಲಾವಿದರಿಗೆ ಯಕ್ಷಗಾನ ಕಲಾವಿದರಿಗೆ ತುಳು ನಾಟಕ ರಂಗದಲ್ಲಿ ಇರ್ತಕ್ಕಂತವರಿಗೆ ಎಲ್ಲರನ್ನು ಸಹ ಇದರಲ್ಲಿ ಸೇರ್ಪಡೆಗೊಳಿಸ್ಬೇಕನ್ನ ವಿನಂತಿಯನ್ನು ಮಾಡ್ತಾರೆ ಎಲ್ಲ ಸೇರಿಸಿದ್ದಾರೆ ಈಗ ಸರ್ ಎಲ್ಲ ಹಳ್ಳಿ ಊರಾಗ ಗರಿ ಸೇರಿಸಬೇಕು ಈಗ ಅಧ್ಯಕ್ಷ ಆದರೆ ಕಾರ್ಮಿಕ ಅಂತ ಹೇಳಿದ್ರೆ ಅಡಿಮಾಂಡೆ ನಿಮ್ಮ ಒಂದು ಈ ಬಿಲ್ಲಿಗೆ ಎಷ್ಟು ಬೆಂಬಲ ವ್ಯಕ್ತ ಆಗ್ತಾ ಇದೆ ನೋಡಿ ಅಧ್ಯಕ್ಷ ಎಲ್ಲ ಅಂದರೆ ಅವ್ರಿಗೆ ಕೆಲಸ ತುಂಬಾ ಒಳ್ಳೇದಿದೆ ಅಧ್ಯಕ್ಷ ಕಾರ್ಮಿಕ ಜತೆ ನೀವು ಮಾಡಿದಕ್ಕಂಥ ಕೆಲಸಕ್ಕೆ ತುಂಬಾ ಬೆಂಬಲ ಸಿಕ್ಕಿದೆ ಇಲ್ಲ ಇಲ್ಲ ಅಧ್ಯಕ್ಷ ನಮ್ಮ ಹಳ್ಳಿ ಕಡೆ ಹಳ್ಗೆ ಒಡೆಯರು ಹಳ್ಗೆ ಹೊಡೆಯರು ಅವ್ರನ್ನೂ ಸಾಸಿವೆ ಅಧ್ಯಕ್ಷ ಮಂತ್ರಿ ಏನಿದ್ದಾರೆ ಯಾರು ಇದ್ದರು ಅಂತ ಇದ್ರ ಅವಕಾಶ ತಗೊಂಡಿರಲಿಲ್ಲ

ನಮ್ಮ ಕಾರ್ಮಿಕ ಸಕ್ಷರ ನಮ್ಮ ಭಾಗದವರ ಬಳ್ಳಾರಿ ಸಮೀಪ ಇನ್ನೊಂದಿದೆ ಈಗ ಅಲ್ಲಾ ಕೂಡ ಶೀರ್ಷಿಕೆ ಹೇಳಿ ನಮ್ಮ ಸಜ್ಜೋ ಸಮುದಾಯದವರು ಈ ವಾದ್ಯನ ಪಡೆಯುತ್ತಾರೆ ಸನ್ಮಾನ್ಯ ಅಲ್ಲ ಈ ವಾದ್ಯ ಪಡೆಯುತ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ ಈ ಈ ಬಿಲ್ ಬಗ್ಗೆ ಶೋಲಂಕಾರ್ ರ ಮಾತಾಡಬೇಡಿ ಈ ಬಿಲ್ ಬಗ್ಗೆ ನಮ್ಮ ಎಲ್ಲ ಸದಸ್ಯರೂ ಕೂಡ ಯಾವುದನ್ನು ಸೇರಿಸ್ಬೇಕು ಅಂತ ಹೇಳಿದ್ದಾರೆ ಅದರಲ್ಲಿ ಸಾಂಸ್ಕೃತಿಕ ಅಂತ ಇರೋದ್ರಿಂದ ಎಲ್ಲ ಅದಕ್ಕೆ ಸೇರ್ಪಡೆ ಆಗುತ್ತೆ ಅಂತ ನಂದು ಆದರೆ ಒಂದು ಪ್ರಶ್ನೆ ಮೇನ್ ಪ್ರಶ್ನೆ ಏನು ಅಂತ ಹೇಳಿದ್ರೆ ನೀವು ಯಾರು ಸಿನಿಮಾ ನೋಡ್ತಾರೆ ಅವ್ರ ಮೇಲೆ ಟ್ಯಾಕ್ಸ್ ಆಗ್ತಾಯಿದ್ದೀರ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಸಿನಿಮಾ ನೋಡೋರ ಮೇಲೆ ಅವರು ಟ್ಯಾಕ್ಸ್ ಕಟ್ಟಬೇಕೀಗ ಆ ಟ್ಯಾಕ್ಸ್ನ ಇವರ ಅಭಿವೃದ್ಧಿಗೆ ಯೂಸ್ ಮಾಡ್ತಾಯಿದ್ದೀರ ಸರ್ಕಾರದ ಪಾತ್ರ ಏನು ಸರ್ಕಾರ ಪಾತ್ರ ಬೇಕಲ್ಲ ಇದ್ರಲ್ಲಿ ಸರ್ಕಾರದ ಕಾಂಟ್ರಿಬ್ಯೂಷನ್ ಬೇಕಲ್ಲ ನಾವು ಫಿಫ್ಟಿ ಪರ್ಸೆಂಟ್ ಕೊಡ್ತೀರಿ ನಾವು ಇಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡ್ತೀರಿ ಈ ತರದಿದ್ದಾಗ ಸರ್ಕಾರ ಆಗ್ತೈತೆ ಅಲ್ಲೇ ಕಿತ್ತು ಅವ್ರಿಗೆ ಕೊಡೋಕೆ ಇದೇನು ಉಪಯೋಗ ಆಗಲ್ಲ ಅದ್ರ ಇಲ್ಲಿ ಬಿಲ್ ಯಾಕೆ ಹಾಕ್ಬೇಕು ಅದಕ್ಕೆ ಕೊಡಕ್ಕೆ ಬಿಲ್ ಹಾಕ್ಬೇಕು ಅದರಿಂದ ಪವರ್ಫುಲ್ ಮಿನಿಸ್ಟ್ರು ಅಂತ ನಾನು ತಿಳ್ಕೊಂಡಿದೀನಿ ಇಲ್ಲಿ ಇರೋಂತ ಕೆಲವು ಪವರ್ ನೀವು ಪವರ್ಫುಲ್ಲು ಅದರಿಂದ ಸರ್ಕಾರದ ಗ್ರಾಂಟ್ ಕೊಟ್ರೆ ಇದಕ್ಕೊಂದು ಸ್ಯಾಂಟಿಟಿ ಬರುತ್ತೆ ಅಧಿಕಾರ ಬರುತ್ತೆ ಇಲ್ಲ ಅಂದರೆ ಅದಕ್ಕೇನು ಬೆಲೆ ಇಲ್ಲ ಅಂತ ನನಗನ್ನಿಸ್ತೈತೆ ಅದಕ್ಕೋಸ್ಕರ ದಯವಿಟ್ಟು ನೀವು ಸರ್ಕಾರದ ಗ್ರ್ಯಾಂಟನ್ನು ಅದಕ್ಕೆ ಮಿಕ್ಸ್ ಮಾಡಿ ಮಾಡಿದಾಗ ಇನ್ನಷ್ಟು ಜನಗಳಿಗೆ ಸೌಕರ್ಯ ಸಿಗೋಕ್ಕೆ ಸಾಧ್ಯ ಆಗುತ್ತೆ ಮನೆ ಅಧ್ಯಕ್ಷರೇ ಇದರಲ್ಲಿ ಒಂದು ಈ ಬಿಲ್ಲನ್ನು ಸ್ವಾಗತ ಮಾಡ್ತಾ ನಮ್ಮೆಲ್ಲ ಪ್ರಮುಖರು ಹೇಳದ ವಿಚಾರಗಳ ಜೊತೆಯಲ್ಲಿ ಈಗ ತುಂಬ ಜನ ಕಲಾವಿದರನ್ನ ಇದರಲ್ಲಿ ಜೊತೆಲಿ ಸೇರಿಸಬೇಕು ಅಂತ ಹೇಳಿದ್ದಾರೆ ಈ ಪಟ್ಟಿಯನ್ನು ಯಾರು ಮಾಡ್ತಾರೆ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಿದ್ದಾಗ ಈ ಪ್ರಾಬ್ಲಮ್ ನಮಗೆ ಎದುರಾಗಿತ್ತು ಕಲಾವಿದರಿಗೆ ಮಾಸಾಶನ ಕೊಡಬೇಕು ಅಂತ ಹೇಳಿ ಚರ್ಚೆ ಬಂದಾಗ ಕಲಾವಿದರು ಪಟ್ಟಿ ಬೆಳಿತಾನೇ ಹೋಗುತ್ತೆ ಇದಕ್ಕೆಲ್ಲರೂ ಒಂದ್ ಕಡೆ ಪಟ್ಟಿ ಯಾವ ರೀತಿ ಮಾಡ್ತಾರೆ ಯಾರು ಮಾಡ್ತಾರೆ ಅಂತ ಒಂದು ಏನಾರು ಐಡೆಂಟಿಫೈ ಮಾಡಬೇಕು ಇದಕ್ಕೆ ಕೊನೆನೇ ಇಲ್ಲಂಗೆ ಆಗ್ತದೆ ನಾವು ಅದಕ್ಕೆ ಕಾರ್ಡ್ ಕೊಡಬೇಕು ಅಂತಂದಾಗ ಸಾವಿರಾರು ಅರ್ಜಿಗಳು ಬಂದ್ಬಿಡ್ತು ಕಾರ್ಡ್ಗೆ ಅದನ್ನು ಯಾರು ಐಡೆಂಟಿಫೈ ಮಾಡೋದು ಯಾವ ಕಲಾವಿದ ಅಂತ ಹೇಳಿದಂಗೆಲ್ಲ ಒಂದು ನಮ್ಮ ಕನ್ನಡ ಕಲ್ಚರ್ಲಿತ್ತು ನೀವು ಈ ರೀತಿ ಮಾಡಿದಾಗ ಅದಕ್ಕೆ ಯಾರು ಆ ಪಟ್ಟಿಯನ್ನು ಯಾರು ಮಾಡ್ತಾರೆ ಅದು ಎಷ್ಟು ಸಂಖ್ಯೆ ಬೆಳೆಯುತ್ತೆ ಇದಕ್ಕೇನಾರೊಂದು ಯೋಚನೆ ಮಾಡೋದು ಒಳ್ಳೆಯದು ಕೊಡಿ ಇನ್ನೊಂದು ಸಲಹೆ ಕೇವಲ ಫಿಲ್ಮ್ ಟಿಕೆಟ್ ಮಾತ್ರ ಅಲ್ಲ ಈಗ ಒ ಟಿ ಟಿ ಇದೆ ಎಲ್ಲಾರು ಅದು ಕೂಡ ಇದರಲ್ಲಿ ಸೇರಿಸಿದೆ ಇಲ್ಲ ಆಮೇಲೆ ಈಗೇನು ಕೇಬಲ್ ಇದೆ ಅಲ್ಲ ಅದು ಕೂಡ ಇದರಲ್ಲಿ ಸೇರಿಸಿದ್ನು ಈಗ ನಾನು ಎಲ್ಲರ ಪರವಾಗಿ ಮಾನ್ಯ ಮಂತ್ರಿಗಳನ್ನು ಸರ್ ಅಭಿನಂದಿಸ್ತೇನೆ ಒಂದು ವರ್ಗದ ಜನ ಯಾರು ಕೆಲಸ ನಿರ್ವಹಿಸುತ್ತಿದ್ದಾರೆ ಒಂದು ಕಾಣದ ಕೈಗಳಾಗಿ ನಮ್ಮ ರಾಜ್ಯದ ಅಭಿವೃದ್ಧಿ ಕೊಡುಗೆ ಕೊಡ್ತಿದ್ದ ಅವ್ರು ಗಮನ ಇಟ್ಕೊಂಡು ಬಿಲ್ ಅಂತ ಅವತ್ತು ತಂದಿದ್ದೀರಿ ಅದಕ್ಕೆ ಅದರ ಜೊತೆ ಯಾಕೆಂದರೆ ಇಲ್ಲ ಬಹಳ ಸ್ಪಷ್ಟವಾಗಿ ಬಂದು ಎ ಎಮ್ ಮತ್ತು ಎಫ್ ನಲ್ಲಿ ಎಲ್ಲ ಕೂಡ ಇದೆ ಎಲ್ಲ ಚಟುವಟಿಕೆ ಅಂದ್ರೆ ಏನು ಸಿನಿ ಕಾರ್ಯಕರ್ತ ಬಹಳ ಸ್ಪಷ್ಟವಾಗಿ ಎಲ್ಲವನ್ನು ನಿಭಾಯಿಸಿ ಎಲ್ಲರಿಗೂ ಇದ್ದಾರೆ ಅದರಲ್ಲಿ ತುಳು ಬ್ಯಾರಿ ಕೊಂಕಣಿ ಅಕಾಡೆಮಿ ಕನ್ನಡ ಎಲ್ಲವೂ ಕೂಡ ಅದರಲ್ಲಿ ಸೇರಿದೆ ಈಗ ನಮ್ಮ ವಿಧಾನಸಭೆ ಕೂಡ ಒಂದು ಸಿನಿಮಾ ಇದ್ದ ಹಾಗೆ ಮತ್ತು ನಿಲ್ಲೆ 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 ಒಂದು ನಿಮಿಷ ಒಂದು ನಿಮಿಷ ನಾನು ಮಾತಾಡ್ತೇನೆ ಆಯಿತು ಒಂದು ಒಂದು ಸೆಕೆಂಡ್ ಆಯಿತು ಕೂತ್ಕೊಳ್ಳಿ ಒಂದು ಸೆಕೆಂಡ್ ಅದಕ್ಕೆ ನಾನು ಹೇಳಿದ್ದು ಆದರೆ ನಮ್ಮಲ್ಲಿ ಹೊರಗೆ ಥಿಯೇಟರ್ ಇರೋ ಸಿನಿಮಾದಲ್ಲಿ ಹೀರೋ ಯಾರು ವಿಲನ್ ಯಾರು ಕಾಮಿಡಿ ಅಂತ ಗೊತ್ತಾಗ್ತದೆ ಇಲ್ಲಿ ಯಾರು ಹೀರೋ ಯಾರು ವಿಲನ್ ಯಾರು ಕಾಮಿಡಿ ಯಾರಿಗೆ ಕೂಡ ಗೊತ್ತಾಗದ ಪರಿಸ್ಥಿತಿ ಇದು ನಮಗೆ ಒಂದು ವ್ಯತ್ಯಾಸ ಇದಕ್ಕೆ ಅದಕ್ಕೆ ಬಹುಶಃ ಅಭಿನಿಸ್ಕೊಂಡು ಬಹುಶಃ ನಾನು ಎಲ್ಲ ತಾವು ಸೇರಿಸಿದ್ದಿಲ್ಲ ಬಿಲ್ ತಂದಿದ್ದು ಕಲಾವಿದರಿಗೆಲ್ಲೇ ನಾವು ಹಿಂದೆ ಕಾರ್ಮಿಕರು ಅಧ್ಯಕ್ಷರೇ ನಮಗೆ ಅವಕಾಶಗಳು ಕಡಿಮೆ ಈಗ ಬಹುಶಃ ನಿಮ್ಮನ್ನು ಅಭಿನಂದಿಸಿ ಬಹುಶಃ ಇವತ್ತು ಇದನ್ನು ಮತ್ತೆ ಪ್ರಸ್ತಾವನೆ ಸಭೆ ಮತ್ತೆ ಹೌದೌದು ಮುಖ್ಯಮಂತ್ರಿಗಳಿಗೆ ಲಾಡೋರಿಗೆ ಅಭಿನಂದನೆಗಳು ಎಲ್ಲ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಸುರೇಶ್ ಕುಮಾರ್ ಸಾಹೇಬರು ಎರಡು ಮೂರು ವಿಚಾರವನ್ನು ಕೇಳಿದ್ದೀರಿ ಅಶೋಕ್ ಸಾಹೇಬರು ಕೂಡ ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ವಿಶೇಷವಾಗಿ ಡೆಫಿನೆಟ್ಲಿ ಸಹಭಾಗಿತ್ವವಾಗಿ ಕಾಂಟ್ರಿಬ್ಯೂಷನ್ ಗೋರ್ಮೆಂಟ್ ಕೂಡ ಬರ್ತಾರೆ ಅಶೋಕ್ ಅವರೇ ನಾವಿದು ಮೊದಲನೇ ಬಾರಿಗೆ ಈ ಬಿಲ್ಲನ್ನು ಇಂಟ್ರಡ್ಯೂಸ್ ಮಾಡಿದ್ದೀವಿ ಡೆಫಿನೆಟ್ಲಿ ನಮ್ಮ ಪ್ರಕಾರ ಸುಮಾರು ನಾಲ್ಕು ಕೋಟಿಯಷ್ಟು ಬಿಲ್ಗಳು ಇಲ್ಲಿ ಖರ್ಚಾಗ್ತಾಯಿದೆ ಅಂದರೆ ಪೀಪಲ್ ಆರ್ ಬೈಂಗ್ ಫೋರ್ ಕ್ರೋಸ್ ಇನ್ ಹೆಚ್ ಬಿಲ್ ಅಂತೇಳಿ ನಾನು ಅಂದಾಜಿದೆ ದಿಸ್ ಫಸ್ಟ್ ಟೈಮ್ ಇಟ್ಸ್ ಎ ನಿಯರ್ ಸರ್ ಪ್ಯಾರಾಮ್ ಎಮ್ ಟಾಕಿಂಗ್ ಅಬೌಟ್ ಸೊ ಆಬ್ವಿಯಸ್ಲಿ ಇದು ಮೊದಲೇ ಹಂತದಲ್ಲಿ ನೀವು ಹೇಳಿರೀ ಮೋಸ್ಟ್ ಆಫ್ ದ ನೀವು ಹೇಳಿರ್ತಕ್ಕಂಥದ್ದು ಸದಸ್ಯರುಗಳು ಏನು ಯಾರು ಯಾರ್ಯಾರು ಇದರಲ್ಲಿ ಬರ್ತಾರೆ ಅಂತ ಹೇಳಿದಾಗ ಸಂಪೂರ್ಣ ಮಾಹಿತಿ ಇದೆ ಅಕಾಡೆಮಿ ಮೀನ್ಸ್ ಅಂದರೆ ಅದು ಕರ್ನಾಟಕ ಚಲನತ್ರಿಕ ಅಕಾಡೆಮಿ ಬರುತ್ತೆ ಕರ್ನಾಟಕ ಜಾನಪದ ಅಕಾಡೆಮಿ ಇದೆ ಕರ್ನಾಟಕ ಲಲಿತಾ ಅಕಾಡೆಮಿನೂ ಇದೆ ಇದರಲ್ಲಿ

ಗಿಗ್ ವರ್ಕರ್ಸ್ ಬಗ್ಗೆ ತಾವು ಪ್ರಸ್ತಾವನೆ ಸಲ್ಲಿಸಿದಿರಿ ಕಳೆದ ಒಂದು ವರ್ಷಗಳಿಂದ ಯಾರು ಈ ಗಿಗ್ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಪ್ಲಸ್ ಎನ್ ಜಿ ಓಸ್ ಜೊತೆ ಕಳೆದ ಒಂದು ವರ್ಷದಲ್ಲಿ ಇಪ್ಪತ್ತು ಬಾರಿ ಮೀಟಿಂಗನ್ನು ಮಾಡಿದ್ವಿ ಒಂದು ಪ್ರಿಲಿಮಿನರಿ ಡ್ರಾಫ್ಟ್ ಕೂಡ ರೆಡಿ ಆಗಿದೆ ಇನ್ನು ಕೆಲವು ದಿನಗಳಲ್ಲಿ ಸರ್ಕಾರದ ಕ್ಯಾಬಿನೆಟ್ ಕೂಡ ಬರುತ್ತೆ ಅದ ನಂತರ ಡೆಫಿನೆಟ್ಲಿ ಅದು ತಮ್ಮೆಲ್ಲರ ಸಲಹೆ ಕೂಡ ಬರುತ್ತೆ ವಿ ರಿಕ್ವೈರ್ ಲಾಡ್ ಆಫ್ ಅಡ್ವೈಸ್ ಬಟ್ ಇನ್ ಭಾಳ ಶೀಘ್ರದಲ್ಲಿ ಅದೊಂದು ಬಿಲ್ ಆಗಿ ಬರುತ್ತಂತೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಹೆಚ್ಚಿ ಬರ್ತೇನೆ ಆಸ್ ವೆಲ್ ಎಸ್ ದ ಗಿಗೀಸ್ ಕನ್ಸರ್ಟ್ ಸೊ ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಕೂಡ ಮಾಡಿದೀವಿ ಐ ಶುಡ್ ರಿಯಲಿ ಕಂಗ್ರಾಚುಲೇಟ್ ರಾಮಲಿಂಗಾರೆಡ್ ರೆಡ್ಡಿ ಸಾಹೇಬ್ರು ಸನ್ಮಾನ್ಯ ಮುಖ್ಯಮಂತ್ರಿಯವರು ನಾವೇನು ಟ್ರಾನ್ಸ್ಪೋರ್ಟ್ ಸೆಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಅದರಲ್ಲೇ ದುಡ್ಡನ್ನ ರೀಕೂಪ್ ಮಾಡಿ ವಿ ಆರ್ ನಾಟ್ ಗೋಯಿಂಗ್ ಟು ಗೋಯಿಂಗ್ ಟು ಕಲೆಕ್ಟ್ ಎಕ್ಸ್ಟ್ರಾ ಸೆಸ್ ಫ್ರಮ್ ದಮ್ ಇರ್ತಕ್ಕಂಥ ಟ್ವೆಂಟಿ ಸೆವೆನ್ ಪರ್ಸೆಂಟ್ ನಮಗೇನು ಇತ್ತು ಅದರಲ್ಲಿ ಸೆಸ್ನ ರೀಕೂಪ್ ಮಾಡಿ ಕಲೆಕ್ಟ್ ಮಾಡಿ ಸುಮಾರು ನೂರೈವತ್ತು ಕೋಟಿಯಷ್ಟು ನಮಗೆ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ಗಾಗಿ ಈಗ ಬೋರ್ಡನ್ನು ಮಾಡಿ ರಿಲೇಟೆಡ್ ಟು ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಯಾರಿದ್ದಾರೆ ಡ್ರೈವರ್ಗಳಿರ್ಬೋದು ಕ್ಲೀನರ್ಸ್ಗಳಿರ್ಬೋದು ಮೆಕ್ಯಾನಿಕ್ಸ್ ಇರ್ಬೋದು ಗ್ಯಾರೇಜ್ನ ವರ್ಕ್ ಮಾಡ್ತಕ್ಕಂಥ ಕ ಮೆಕ್ಯಾನಿಕ್ಸ್ ಇರ್ಬೋದು ಇವರೆಲ್ಲರೂ ಟ್ರಾನ್ಸ್ಪೋರ್ಟ್ ಅಲೇಡ್ ವರ್ಕರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಒಂದು ವೆಲ್ಫೇರ್ ಬೋರ್ಡ್ ಮಾಡ್ತಾ ಇದ್ದೀವಿ ಕಮಿಂಗ್ ಬ್ಯಾಕ್ ಟು ವೇರ್ ಐ ಸ್ಟಾರ್ಟೆಡ್ ಬಿಕಾಸ್ ಯು ವಾಸ್ ಐ ಐಟ್ ಯು ಸರ್ ಇಲ್ಲಿ ಈ ಬಿಲ್ಲಲ್ಲಿ ಅಶೋಕ್ ಸಾಹೇಬರು ಕೇಳಿರ್ತಕ್ಕಂಥ ಒಂದು ನಿಮಿಷ ಅಶೋಕ್ ಸಾಹೇಬರು ಕೇಳಿರ್ತಕ್ಕಂಥದ್ದು ಇದು ಸರ್ಕಾರ ಕೂಡ ಇದರಲ್ಲಿ ಸಹ ಭಾಗವ ಡೆಫಿನೆಟ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತದೆ ಆಮೇಲೆ ಬೇರೆ ಸದಸ್ಯರುಗಳು ತಾವೆಲ್ಲ ಏನು ಪ್ರಶ್ನೆ ಏನು ಹೇಳಿದಿರಿ ಮೋಸ್ಟ್ ಆಫ್ ದ ಥಿಂಗ್ಸ್ ಆರ್ ಕವರ್ಡ್ ಇನ್ನು ಮುಂದೆ ರೂಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನೂ ನಿಮ್ಮ ಎಕ್ಸ್ಪರ್ಟಿಸ್ ಯಾರಿದೆ ಅವ್ರ ಸಲಹೆಗಳನ್ನ ಪಡೆದು ಈ ರೂಲ್ನ ಮಾಡ್ತೀವಿ ಆಮೇಲೆ ಅಶ್ವಥ್ ನಾರಾಯಣ ಅವ್ರು ಕೇಳಿದ್ರು ದ ಎಕ್ಸ್ಟೆನ್ಷನ್ ಭಾಳ ದೊಡ್ಡದಾಗುತ್ತೆ ಜಾಸ್ತಿ ಜನ ಮಾಡ್ತಾರೆ ಸುನೀಲ್ ಅವರು ಕೂಡ ಹೇಳ್ತಿದ್ರು ಇದು ನನ್ನ ಅಂದಾಜ್ ಪ್ರಕಾರ ಸುಮಾರು ಒಂದು ಐವತ್ತು ಸಾವಿರಕ್ಕೆ ಸಂಖ್ಯೆಯಷ್ಟು ಜನರು ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ ಯಾಕಂದ್ರೆ ಸಿನಿ ಇಂಡಸ್ಟ್ರಿ ಅಂಡ್ ರಿಲೇಟೆಡ್ ಇಂಡಸ್ಟ್ರಿ ಎಲ್ಲರೂ ಸೇರಿ ಬಹುತೇಕ ಸಿಕ್ಸ್ಟಿ ಟು ಸೆವೆಂಟಿ ಪೀಪಲ್ ಇರಬಹುದು ಈ ರೆವಿನ್ಯೂ ಪ್ಲಸ್ ಸರ್ಕಾರದ ರೆವೆನ್ಯೂ ಸೇರಿದ್ರೆ ಹಂತವಾಗಿ ದಿಸ್ ರೆವೆನ್ಯೂ ವಿಲ್ ಡೆಫಿನೆಟ್ಲಿ ಟೇಕ್ ಕೇರ್ ಆಫ್ ಏನು ಕೆಲವರು ಕೇಳಿದ್ರು ಇದು ಯಾವ ರೀತಿಯಾಗಿ ಬೋರ್ಡ್ ನಡೀತೈತೆ ಬೇರೆ ಯಾವುದು ವೆಲ್ಫೇರ್ ಬೋರ್ಡ್ ನಡೀತದೆ ಅದೇ ರೀತಿಯಾದಂಥ ವೆಲ್ಫೇರ್ ಬೋರ್ಡ್ ನಡೀತೈತೆ ಅವರು ಕೂಡ ಸಹಭಾಗತವಾಗಿ ಫಿಲಿಮ್ ಚೇಂಬರ್ಸ್ನವರು ಕೂಡ ನಾವು ಮೆಂಬರ್ಸ್ ಮಾಡ್ಕೊಂಡಿರ್ತೀವಿ ಅಂಡ್ ಆಬ್ವಿಯಸ್ಲಿ ಸರ್ಕಾರ ವತಿಯಿಂದ ಕೂಡ ಮೆಂಬರ್ಸ್ ಆಗಿರ್ತಾರೆ ದ ರೆಗ್ಯುಲರ್ ಬೋರ್ಡ್ ಯಾವ ರೀತಿ ನಾವು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಮಾಡ್ತೀವಿ ಆ ರೀತಿ ಸ್ಕೀಮ್ಸ್ ನಾವು ಮಾಡ್ತೀವಿ ವಿಶೇಷವಾಗಿ ಎಲ್ಲರೂ ಸಾಮರ್ಥ್ಯದಿಂದ ಈ ಬೆಲ್ಲಗೆ ಒಪ್ಪಿಗೆ ಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕ ಪರವಾಗಿ ಸರ್ಕಾರ ಪರವಾಗಿ ಧನ್ಯಗಳನ್ನು ನಡೆಸಿ ಈಗ పర్యాలోచన ప్రస్త